ಆತ್ಮೀಯರೇ, ನಮಗೆ ಹಿರಿಯರಾಗಿರುವಂತಹ ಸನ್ಮಾನ್ಯ ಬಿ.ಎಸ್. yediyurappa ನವರ ಸಂಬಂಧ 35 ವರ್ಷಗಳಿಂದ BY Vijayendra ಅವರಿಗೆ ನಮಗೆ ಅವರ ತಿಳುವಳಿಕೆ ಬಂದಾಗಿನಿಂದಲೂ ಸಹಿತ ನಾವು ಅವರು ಕೂಡಿ ಒಂದೇ ಕುಟುಂಬದ ಸದಸ್ಯರಾಗಿ ನಾವು ಬಂದಿದ್ದೀವಿ. ಅವರು ಯಾವುದೇ ಕೆಲಸಗಳನ್ನು ಕೊಟ್ಟಾಗ 24/7 ಯಾವ ರೀತಿ yediyurappa ನವರು ಹಗಲು ರಾತ್ರಿ ಖಾಲಿ ಚಕ್ರ ಕಟ್ಟಿಕೊಂಡು ಇಡೀ ರಾಜ್ಯವನ್ನ ಸುತ್ತುವುದರ ಮುಖಾಂತರ 5 ದಶಕಗಳ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವನ್ನು ತರುವ ಮುಖಾಂತರ 4 ಬಾರಿ ಮುಖ್ಯಮಂತ್ರಿಗಳಾಗಿ, ಪ್ರತಿಪಕ್ಷದ ನಾಯಕರಾಗಿ, ರಾಜ್ಯ ಅಧ್ಯಕ್ಷರಾಗಿ ಎಲ್ಲ ಸ್ಥಾನಗಳನ್ನ ಕೊಡುವ ಮುಖಾಂತರ ಆ ಸ್ಥಾನಕ್ಕೆ ಒಂದು ಜೀವ ತುಂಬಿರುವಂತಹ ವ್ಯಕ್ತಿ ಯಾರಾದರೂ ನಮ್ಮ ಕರ್ನಾಟಕದಲ್ಲಿದ್ದರೆ ಅದು ಸನ್ಮಾನ್ಯ BS yediyurappa ನವರು ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅವ್ರದೇ ಗುಣ, ಅವ್ರದೇ ಕರಡಿ ಮನೆಯಲ್ಲಿ ಪಡೆದಿರುವಂತಹ ವಿಜೇಂದ್ರ ಅವರು ಸಹಿತ ಅವರು ರಾಜ್ಯಾಧ್ಯಕ್ಷರಾದಾಗಿನಿಂದ ನಾವು ಜೊತೆ ಹೆಚ್ಚಿನ ಸಮಯವನ್ನು ಕಳೀತಾ ಇದ್ದೇವೆ. ಅದೇ ಧ್ವನಿ ಅವ್ರ ಮೋದಿ ನೋಡಲಾಗ ನೀವು ದೂರಿಂದ ಅವ್ರ ಭಾಷಣ ಕೇಳಿದ್ರೆ yediyurappa ನವರೇ ಬಂದು ಮಾತಾಡ್ತಾ ಇದ್ದಾರೆ ಅನ್ನುವಂತ ಮಟ್ಟಿಗೆ ಅವರ ಭಾಷಣದಲ್ಲಿ ಒಂದು ತಾಕತ್ತು, ಒಂದು ದಮ್ ಇರ್ತದೆ. ನಾವೆಲ್ಲ ಕೇಳ್ತಿದ್ದೀವಿ ರಾಜ ಹುಲಿ ರಾಜ ಹುಲಿ ಅಂತ ಹೇಳಿ. ರಾಜ ಹುಲಿಯ ಮರಿ ಹುಲಿ, ಮೊದಲು ಮರಿ ಹುಲಿಯಾಗಿತ್ತು, ಈಗ ಹೆಬ್ಬುಲಿಯಾಗಿ ರಾಜ್ಯ ಅಧ್ಯಕ್ಷರಾಗಿ. ಅದರ ಸಲುವಾಗಿ ನಾವೆಲ್ಲರೂ ಸೇರಿ ಹಿಂದಾಗಿರುವಂತಹ ತಪ್ಪುಗಳನ್ನ ಮರೆತು ಮತ್ತೆ ನಾವು ಬರುವಂತ ನಮ್ದೇನು ಕನಸಿದೆ, yediyurappa ನವ್ರ ಕನಸಿದೆ, ವಿಜೇಂದ್ರ ಅವ್ರ ಕನಸಿದೆ, ಅಮಿತ್ ಶಾ ಅವ್ರ ಕನಸಿದೆ, ಇಡೀ ನಮ್ಮ ದೇಶದಲ್ಲಿ 340 ಪಾರ್ಲಿಮೆಂಟ್ ಸೀಟ್ಗಳನ್ನು ಗೆಲ್ಲಬೇಕು. ಕರ್ನಾಟಕದಲ್ಲಿ 28ಕ್ಕೆ 28 ಲೋಕಸಭಾ ಸೀಟ್ಗಳನ್ನು ಗೆಲ್ಲುವುದರ ಮುಖಾಂತರ ಮೋದಿಜಿಯವರಿಗೆ 28 ಸೀಟ್ಗಳನ್ನು ಗೆಲ್ಲುವುದರ ಮುಖಾಂತರ ಅವರಿಗೆ ಕರ್ನಾಟಕದಿಂದ ಒಂದು ಕಾಣಿಕೆಯಾಗಿ ನಾವು ಬರುವಂತ ಮೇಲಲ್ಲಿ ಸಲ್ಲಿಸೋಣ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಷ್ಟಕ್ಕೆ ಮುಗಿಲಿಲ್ಲ, ಮತ್ತೆ ಬರುವಂತಹ ದಿವಸದಲ್ಲಿ ಇವತ್ತಿನ ಕಾಂಗ್ರೆಸ್ಸಿನ ಸರ್ಕಾರ ಆ ಬಿಟ್ಟಿ ಬಾಕಿಗಳ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಿಂದ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ತಾವೆಲ್ಲ ನೋಡಿದ್ದೀರಿ, ಎಲ್ಲ ಬಾಕಿಗಳನ್ನು ಕೊಡೋದ್ರ ಮುಖಾಂತರ ಒಂದೇ ಒಂದು ಹೊಸ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಹಳೆಯ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಂಜೂರು ಆಗಿರುವಂತಹ ಕೆಲಸಗಳು ಸಹಿತ ನೆನೆಗುದಿಗೆ ಬಿದ್ದಿದೆ. ಎಲ್ಲೆಲ್ಲಿ ಕೆಬ್ಬಣ ಬಿದ್ದಿದೆ, ಎಲ್ಲೆಲ್ಲಿ ಉಸುಕು ಬಿದ್ದಿದೆ, ಎಲ್ಲೆಲ್ಲಿ ಕಡಿ ಬಿದ್ದಿದೆ, ಅಲ್ಲೇ ಎಲ್ಲ ನೆಲ ಸಮಾಗಿ ಹೋಗ್ತಾ ಇದೆ. ಅದರ ಸಲುವಾಗಿ ಎಲ್ಲ 7 ಕೋಟಿ ಕರ್ನಾಟಕದ ಜನ ಶಾಪ ಆಗ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ಸಿನ ಶಾಸಕರೇ ಇವತ್ತು 50ಕ್ಕಿಂತಲೂ ಹೆಚ್ಚು ಜನ ಅವರ ರಾಜೀನಾಮೆಯನ್ನು ಕೊಟ್ಟು ಬರಲಿಕ್ಕೆ ತುದಿಗಾಲದಲ್ಲಿದ್ದಾರೆ ಅಂತ ಮಾತ್ರ ಸಹಿತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇದ್ರ ಜೊತೆಗೆ ಇವತ್ತೆಲ್ಲ ನೋಡಿದ್ರೆ ಪಾರ್ಲಿಮೆಂಟ್ ಮೊದಲು ಆಮೇಲೆ ಗೊತ್ತಿಲ್ಲ, ಆದ್ರೆ ಈ ಸರ್ಕಾರ ಬಹಳ ದಿವಸ ಇರುವುದಿಲ್ಲ. ಈಗಾಗಲೇ ಸರ್ಕಾರ ಕೋಮಾದಲ್ಲಿದೆ. ಅದ್ರ ಸಲುವಾಗಿ ಬರುವಂತ ದಿವಸದಲ್ಲಿ ಯಾವುದೇ ಎಲೆಕ್ಷನ್ ಬರಲಿ, ಅದು ನಾವೊಂದು ಪ್ರಾರ್ಥನೆ ಮಾಡ್ತೀವಿ. ಈ ಕರ್ನಾಟಕದ ಜನರಿಗೆ ಆಶೀರ್ವಾದ ಮಾಡಿ 5 ವರ್ಷಕ್ಕೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. 5 ವರ್ಷದ ತನಕ ಅವರು ಚುನಾವಣೆ ಗೆದ್ದು ಬಂದಿರೋದ್ರಿಂದ ಅವರ ಸರ್ಕಾರವನ್ನು ಒಳ್ಳೆಯ ಆಡಳಿತವನ್ನು ಕೊಡಲಿ. ಅವರಲ್ಲೇ ಕಚ್ಚಾಟಾಗಿ ಸರ್ಕಾರ ಹೋದ್ರೆ ಬರುವಂತ ನಾವೆಲ್ಲ ಕಾರ್ಯಕರ್ತರು ಸೇರಿ 150ಕ್ಕಿಂತಲೂ ಹೆಚ್ಚು ಸ್ಥಾನವನ್ನ ಕರ್ನಾಟಕದಲ್ಲಿ ಗೆಲ್ಲುವ ಮುಖಾಂತರ bagalkot ಜಿಲ್ಲೆಯಲ್ಲಿ 7ಕ್ಕೆ 7 ನಾವು ವಿಧಾನಸಭೆಯನ್ನ ಗೆಲ್ಲಿಸಿಕೊಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದ್ಮೇಲೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಇನ್ನೂ ವಿಜೇಂದ್ರ ಅವ್ರದ್ದು ಬೇರೆ ಬೇರೆ ಕಡೆ ಸಾಕಷ್ಟು ಪ್ರವಾಸ ಇರೋದ್ರಿಂದ ನನ್ನ ಸಮಯ ಸಹಿತ ಅವರಿಗೆ ಕೊಡೋದ್ರ ಮುಖಾಂತರ ನಾನು ಇಷ್ಟೇ ಹೇಳ್ತೀನಿ, ತಾವೆಲ್ಲರೂ ಸಹಿತ ಬರೀ MP ಗೆದ್ರೆ MLA ಗೆದ್ರೆ ಆಗೋದಿಲ್ಲ. ನಮ್ಮಿರುವಂತ ಕಾರ್ಯಕರ್ತರು ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ, ತಾಲೂಕ್ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ, ಸಂಘ ಸಂಸ್ಥೆಗಳ ಚುನಾವಣೆ, ನಾವು MP to MP ಅಂತ ಕರಿತೀವಿ, member of panchayat member of parliament. ಅಲ್ಲಿ ಬರುವಂತ ಎಲ್ಲಾ ನಮ್ಮ ಕಾರ್ಯಕರ್ತರು ಸಹಿತ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು. ಮತ್ತೆ ನಮ್ಮ ಕೇಂದ್ರದಲ್ಲಿ ಕೊಟ್ಟಿರುವಂತಹ ಅನುದಾನ ಕಟ್ಟಕಡೆ ಮನುಷ್ಯರಿಗೆ ತಲುಪುವಂತ ಯೋಜನೆಯನ್ನ ಸನ್ಮಾನ್ಯ ಮೋದಿಜಿ ಅವರಿಂದ ಆ ಕನಸನ್ನ ಕನಸಾಗಿ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.